ಪರಶುರಾಮನ ಸೃಷ್ಟಿ ಅಂತ ಕರೀತಾರೆ. ಆ ಪರಶುರಾಮನ ಸೃಷ್ಟಿಗೆ ಪೂರಕವಾಗಿ ಯಾವುದೇ ಒಂದು ಕುರುಹುಗಳಿಲ್ಲ ಅಥವಾ ಒಂದು ಅದನ್ನು ಒಂದು ಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕು ಅನ್ನುವಂಥ ಒಂದು ಇಚ್ಛೆ ಆಗಿತ್ತು. ಅದಕ್ಕೆ ಅನುಗುಣವಾಗಿ ಕಳೆದ ಬಾರಿ ಮಂತ್ರಿಯಾಗಿರುವಂಥ ಸಂದರ್ಭದಲ್ಲಿ ಸುಮಾರು 5-6 ಇಲಾಖೆಗಳ ಮುಖಾಂತರ ಕಾರ್ಕಳಕ್ಕೆ ಅನುದಾನವನ್ನು ತಂದು ಪರಶುರಾಮನ ಒಂದು ಮೂರ್ತಿಯನ್ನು ತೆರೆದಿಟ್ಟು ಪ್ರವಾಸೋದ್ಯಮಕ್ಕೆ ಅದನ್ನು ತೆರೆದಿಟ್ಟರು. ಆನಂತರದ ದಿನಗಳಲ್ಲಿ ನಮಗೆಲ್ಲರಿಗೂ ಕೂಡ ಗೊತ್ತಿದ್ದ ಹಾಗೆ ಮಾನ್ಯ ಕಾಂಗ್ರೆಸ್ಸಿನ ಉದಯ್ ಕುಮಾರ್ ಶೆಟ್ಟಿಯವರು ಯಾವತ್ತು ಅವರು ಕಾಂಗ್ರೆಸ್ಸಿಗೆ ಹೋದರು, ಅದರ ಮುಂಚೆ ಅವರು ಮಾತಾಡಿದಂಥ ರೀತಿ, ಸುನೀಲ್ ಕುಮಾರ್ ಅವರನ್ನು ಹೊಗಳಿದಂಥ ರೀತಿ ಇವತ್ತು ಬೇರೆಯೇ ಆಗಿತ್ತು. ಕಾಂಗ್ರೆಸ್ಸಿಗೆ ಹೋದ ನಂತರ, ಇಲ್ಲಿ ಸೀಟ್ ಸಿಗದೆ ಕಾಂಗ್ರೆಸ್ಸಿಗೆ ಹೋದ ನಂತರ ಅವರ ವರಸೆ ಬದಲಾಗಿ ಚುನಾವಣೆಯ ದೃಷ್ಟಿಯಿಂದ ಅಥವಾ ರಾಜಕೀಯ ದೃಷ್ಟಿಯಿಂದ ಪರಶುರಾಮನನ್ನು ಕೇವಲ ಒಂದು ಚುನಾವಣೆಗೋಸ್ಕರ, ಒಂದು ರಾಜಕೀಯಕ್ಕೋಸ್ಕರ ಅದನ್ನು ತೆರೆದಿಡಬೇಕು ಅನ್ನುವಂಥ ದೃಷ್ಟಿಯಿಂದ ಅದನ್ನು ನಕಲಿ ಅಂತ ಹೇಳಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಹೇಳ್ತಾ ಇರುವಂಥದ್ದು, ಮೊದಲು ಅವರು ನಕಲಿ ನಕಲಿ ಅಂತ ಹೇಳಿ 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 ಮೊದಲಾಗಿ ಅವರು ಪ್ಲಾಸ್ಟಿಕ್ ಅಂತ ಹೇಳಿದರು. ಸ್ವಲ್ಪ ದಿನಗಳ ನಂತರ ಅದನ್ನು ಸಿಮೆಂಟಿದ್ದು ಮೂರ್ತಿ ಅಂತಂದರು. ಆನಂತರದ ಸ್ವಲ್ಪ ದಿನ ಕಳೆದ ನಂತರ ಅದು ಫೈಬರ್ ಮೂರ್ತಿ ಅಂತ ಹೇಳಿದರು. ಫೈಬರ್ ಮೂರ್ತಿ ಆದ ನಂತರ ಅದರ ಬಗ್ಗೆ ಪ್ರತಿಭಟನೆಗಳು, ಅದರ ಬಗ್ಗೆ ವಿಚಿತ್ರವಾಗಿರುವಂಥ ಒಂದು ಹೇಳಿಕೆಗಳು ಇವೆಲ್ಲವನ್ನು ಕೊಟ್ಟು ಸಮಾಜದ ದಾರಿ ತಪ್ಪಿಸುವಲ್ಲಿಗೆ ಅವರು ಬಂದರು. ಇವರ ಪ್ರತಿಭಟನೆ ಎಲ್ಲಿವರೆಗೆ ಹೋಯಿತು ಅಂತಂದರೆ ರಾಜ್ಯ ಮಟ್ಟಕ್ಕೂ ಹೋಯಿತು. ಬೆಂಗಳೂರಲ್ಲಿ ನಡೆದಂತಹ ಪ್ರತಿಭಟನಾ ಸಭೆಯಲ್ಲಿ ಎಲ್ಲಿವರೆಗೆ ಅಂತಂದರೆ ಮಾನ್ಯ ಉಸ್ತುವಾರಿ ಸಚಿವರ ಬಾಯಿಯ ಮುಖಾಂತರವೇ ಸುನೀಲ್ ಕುಮಾರ್ ಅವರು ಕಳ್ಳ ಅನ್ನುವಂಥ ಮಟ್ಟಿಗೆ ಇವತ್ತು ಅವರ ಹತ್ರ ಮಾತಾಡಿಸಿದರು. ಆನಂತರ ನಮ್ಮ ಕಾರ್ಯಕರ್ತರು ಅದನ್ನು ಹೊಡೆದು ಇದು ನಕಲಿ ಅಲ್ಲ ಅಸಲಿ ಅಂತ ತೋರಿಸಿದ ನಂತರ ಇದರ ಮೇಲ್ಭಾಗ ನಕಲಿ ಅಂತ ಮಾತನ್ನು ಹೇಳಿದರು. ಮೇಲ್ಭಾಗ ಅದನ್ನು ತಗೊಂಡು ಹೋಗಿದ್ದಾರೆ, ಅದನ್ನು ಕದ್ದು ತಗೊಂಡು ಹೋಗಿದ್ದಾರೆ. ಇಲಾಖೆ ಸರ್ಕಾರದ್ದೇ, ಇಲಾಖೆ ತಗೊಂಡು ಹೋದ ಮೂರ್ತಿಯನ್ನು ಕದ್ದು ತಗೊಂಡು ಹೋಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದರು. ಆವತ್ತು ಸುನೀಲ್ ಕುಮಾರ್ ಅವರು ಹೇಳಿದರು, ನಕಲಿ ಆದರೆ ಇದನ್ನು ತನಿಖೆ ಮಾಡಿ, ಆದಷ್ಟು ಬೇಗ ಇದನ್ನು ಪ್ರವಾಸೋದ್ಯಮಕ್ಕೆ ತೆರೆದಿಡಿ, ಇದರ ಉಳಿದ ಅನುದಾನವನ್ನು ಆದಷ್ಟು ಬೇಗ ಇದಕ್ಕೆ ಒದಗಿಸಿಕೊಡಿ, ಸರ್ಕಾರ ನಿಮ್ಮದಿದೆ, ಎಲ್ಲ ಮಾತನ್ನು ಅವರು ಹೇಳಿದರು. ಆದರೂ ದಿನದಿಂದ ದಿನಕ್ಕೆ ಇವರ ಏನು ಹುಚ್ಚಾಟಗಳು ಇವತ್ತು ಕಾರ್ಕಳದಲ್ಲಿ ಅಲ್ಲದೆ ಇಡೀ ರಾಜ್ಯದಲ್ಲಿ ಅದನ್ನು ಮೆರೆದಾಡಿಸಲಿಕ್ಕೆ ನೋಡಿದರು. ನಾನು ಹೇಳ್ತಾ ಇರುವಂಥದ್ದು, ಬಹುಶಃ ಇವರ ಹುಚ್ಚಾಟ ಎಲ್ಲಿವರೆಗೆ ಹೋಯಿತು ಅಂತಂದರೆ ಆ ದಾರಿಗೆ ಮಣ್ಣು ಹಾಕುವ ಮಟ್ಟಿಗೂ ಇವರ ಹುಚ್ಚಾಟ ಹೋಯಿತು. ನಾನು ಕೇಳ್ತಾ ಇರುವಂಥದ್ದು ಇದು ಮಾನ್ಯ ಉದಯ್ ಕುಮಾರ್ ಶೆಟ್ಟಿಯವರಿಗೆ, ಇದು ಮೂರ್ತಿ ನಕಲಿ ಅಲ್ಲ, ನಕಲಿ ಇರುವಂಥದ್ದು ಇವತ್ತು ಕಾಂಗ್ರೆಸ್. ಇವತ್ತು ಒರಿಜಿನಲ್ ಕಾಂಗ್ರೆಸ್ ಇವತ್ತು ಸುಮ್ಮನೆ ಇದೆ. ನಿಮ್ಮಂತಹ ನಕಲಿಗಳು ಒಟ್ಟು ಸೇರಿ ಇಡೀ ಕಾರ್ಕಳದ ಕಾಂಗ್ರೆಸ್ ಅನ್ನು ಇವತ್ತು ನೀವು ಹಾಳು ಮಾಡ್ತಾ ಇದ್ದೀರಿ, ಅದರೊಟ್ಟಿಗೆ ಜನಗಳನ್ನು ಇವತ್ತು ಹಾಳು ಮಾಡ್ತಾ ಇದ್ದೀರಿ. ನೀವು ಎರಚಿದ್ದು ಮಣ್ಣು ಬಹುಶಃ ಕೇವಲ ಪರಶುರಾಮನ ದಾರಿಗೆ ಮಾತ್ರ ಅಲ್ಲ, ಇಡೀ ರಾಜ್ಯದ ಜನರ ಕಣ್ಣಿಗೆ ಇವತ್ತು ಮಣ್ಣನ್ನು ಹಾಕಿದ್ದೀರಿ ನೀವು. ಯಾಕಂತಂದ್ರೆ ಆವತ್ತಿನಿಂದ ಇವತ್ತಿನವರೆಗೆ ನೀವು ಹೇಳಿದಂತಹ ಸುಳ್ಳುಗಳು, ದಿನಕ್ಕೊಂದು ಹೇಳುವಂತಹ ಸುಳ್ಳುಗಳು ಇವತ್ತು ಜನರ ಪಾಲಿಗೆ ಇವತ್ತು ಹಾಸ್ಯಾಸ್ಪದ ಅಂತ ಅನಿಸ್ಬಿಟ್ಟಿದೆ. ಆದಷ್ಟು ಬೇಗ ಇದನ್ನ ಪ್ರವಾಸೋದ್ಯಮಕ್ಕೆ ತೆರೆದಿಡಬೇಕು, ಇದರ ಕಾರ್ಯಾರಂಭ ಶುರು ಮಾಡಬೇಕು ಅನ್ನುವಂಥ ಒಂದು ಮಾತನ್ನ ನಿಮ್ಮ PL ಮುಖಾಂತರ ನೀವು ಹೇಳಿದ್ದೀರಿ. ನಾನು ಹೇಳ್ತಾ ಇರುವಂಥದ್ದು, ನಿಮ್ಗೆ ಇವತ್ತು ಎಷ್ಟು ಮುಖ? ಒಂದು ಮುಖನೋ, ಎರಡು ಮುಖನೋ, ನಾಲ್ಕು ಮುಖನೋ? ನಿಮ್ಗೆ ಇವತ್ತು ಎಷ್ಟು ನಾಲಿಗೆ? ಒಂದು ನಾಲಿಗೆನೋ, ಎರಡು ನಾಲಿಗೆನೋ, ಅಥವಾ ನಾಲ್ಕು ನಾಲಿಗೆನೋ? ಮಣ್ಣು ಹಾಕುವವರಿಗೆ ನಿಮಗೆ ಇವತ್ತು PL ಹಾಕುವಂಥ ಅನಿವಾರ್ಯತೆ ಏನಿತ್ತು? ನಾವೇನು ನಿಮಗೆ ಅದನ್ನು ಸ್ಟಾರ್ಟ್ ಮಾಡಬಾರ್ದು ಅಂತ ನಾವೇನು BJP ಅವರು ಹೇಳಿದ್ರ ಅಥವಾ ಸುನಿಲ್ ಕುಮಾರ್ ಅವರು ಹೇಳಿದ್ರ? ನಿಮಗೆ ಅವನನ್ನ ಜೈಲಲ್ಲಿ ಇಡುವಾಗ ನಿಮಗೆ ಗೊತ್ತಿರಲಿಲ್ವಾ? ಅಥವಾ ಅದನ್ನ ಕೇಸ್ ಹಾಕಿ ಅದನ್ನ 3-4 ತಿಂಗಳು, 2-3 ವರ್ಷಗಳ ಕಾಲ ಅದನ್ನ ಅಲ್ಲಿ ಇಡುವಲ್ಲಿಗೆ ನಿಮಗೆ ಗೊತ್ತಿರಲಿಲ್ವ ಅದು? ಹಾಗಾದ್ರೆ ನಿಮ್ಮ ಇವತ್ತು ಮನಸ್ಥಿತಿ ಏನು ಅಂತ ನಮಗೆ ಇವತ್ತು ಅರ್ಥ ಆಗಬೇಕು, ಇಡೀ ಕಾರ್ಕಳದ ಜನತೆಗೆ ಇವತ್ತು ಅರ್ಥ ಆಗಬೇಕಾಗಿದೆ. ನಿಮ್ದು ಇದೇ ರೀತಿ ನೀವು ನಿಮ್ಮದು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದರೆ ಖಂಡಿತವಾಗಿ ಇವತ್ತು ಕಾರ್ಕಳದ ಒರಿಜಿನಲ್ ಕಾಂಗ್ರೆಸ್ಸಿಗೆ ನೀವು ಮಾಡಿದಂಥ ಖಂಡಿತವಾಗಿ ದ್ರೋಹ, ಇಡೀ ಜನತೆಗೆ ಮಾಡಿದಂಥ ದ್ರೋಹ. ನೀವು ಇನ್ನು ಮುಂದಕ್ಕೆ ಕಾರ್ಕಳದ ಜನತೆಯ ಕ್ಷಮೆಯನ್ನು ಖಂಡಿತವಾಗಿ ನೀವು ಕೇಳಲೇಬೇಕು. ಯಾಕೆಂದರೆ ನಿಮ್ಮಿಂದ ತಪ್ಪಾಗಿದ್ರೆ ನೀವು ಕ್ಷಮೆಯನ್ನು ಕಾರ್ಕಳದ ಜನತೆಯಲ್ಲಿ ಕೇಳಲೇಬೇಕು. ಯಾಕಂತಂದರೆ ನೀವು ಮಾಡಿದ ತಪ್ಪು ಬಹುಶಃ ಇಡೀ ಕಾರ್ಕಳದ ಅಭಿವೃದ್ಧಿಯನ್ನು ಹಾಳು ಮಾಡಿತ್ತು, ಇಡೀ ಕಾರ್ಕಳದ ಘನತೆಯನ್ನು ಇವತ್ತು ಹಾಳು ಮಾಡಿತ್ತು, ಇಡೀ ಕಾರ್ಕಳದ ಪ್ರವಾಸೋದ್ಯಮವನ್ನು ಹಾಳು ಮಾಡಿತ್ತು. ಹಾಗಾಗಿ ಮಾನ್ಯ ಉದಯ್ ಕುಮಾರ್ ಶೆಟ್ಟಿಯವರ ಹತ್ರ ಒಂದು ವಿನಂತಿ ಏನಂತಂದ್ರೆ,
ಇವತ್ತು ಏನು ಕಾಂಗ್ರೆಸ್ನ ಮುಖಂಡರಾದಂತಹ ಮುನಿಯಾಲು ಉದಯಕುಮಾರ್ ಶೆಟ್ಟಿ ಅವರು PL ಅನ್ನು ಹಾಕಿ ಅದನ್ನು ಮರು ಸ್ಥಾಪನೆ ಮಾಡಬೇಕೆನ್ನುವಂಥ ವಾದವನ್ನು ಇಟ್ಟಿದ್ದಾರೆ. ನಾವು ಏನು ಕೇಳ್ತಿದ್ದೇವೆ ಅಂದರೆ, ನಿಮ್ಮಲ್ಲಿ ಕಾಂಗ್ರೆಸ್ಸಲ್ಲಿ ದ್ವಂದ್ವ ನಿಲುವೇಕೆ? ಅದನ್ನು ಮಾಡಬಾರ್ದಂತ ಹೇಳುವವರು ನೀವೇ, ಇವತ್ತು ಮಾಡಿ ಅಂತ ಹೇಳುವವರು ನೀವೇ. ನಾವು ಹೇಳಿದ್ದು ಅದನ್ನೇ. ಪ್ರಾರಂಭದಿಂದ ನಮ್ಮ ಶಾಸಕರು BJP ಹೇಳ್ತಿರೋದು ಇದನ್ನೇ. ಅದರ ತನಿಖೆ ಆಗಲಿ, ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ, ಪ್ರವಾಸೋದ್ಯಮಕ್ಕೆ ಅದನ್ನು ತೆರೆದಿದೆ ಅನ್ನುವ ಮಾತನ್ನು ಪ್ರಾರಂಭದಿಂದ ನಾವು ಹೇಳ್ತಾ ಬಂದಿದ್ದೇವೆ. ಆದರೆ ಇವತ್ತು ಕಾಂಗ್ರೆಸ್ ಏನು ಮಾಡಿದೆ? ಉದಯಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಅಲ್ಲಿ ಕಾಮಗಾರಿ ಆಗುವಾಗ ಮಣ್ಣು ಹಾಕಿದೆ.
ಅವರದೇ ಜಿಲ್ಲಾಧ್ಯಕ್ಷ ಕೃಷ್ಣ ಶೆಟ್ಟಿಯವರು ಈ ಕಾಮಗಾರಿ ಬಗ್ಗೆ ಅಕ್ರಮ ಆಗಿದೆ ಅಂತ ಹೇಳಿ ಕೇಸನ್ನು ಹಾಕಿದ್ದಾರೆ. ಇದೇ ಕಾಂಗ್ರೆಸ್ ಸಿಒಡಿ ತನಿಖೆ ಮಾಡಿ ಅಂತ ಆಗ್ರಹವನ್ನು ಮಾಡಿದೆ, ಸಿಒಡಿ ತನಿಖೆ ಕೊಟ್ಟಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಹೆಬ್ಬಾಳ್ಕರ್ ಅವರು ರಾಜ್ಯ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಅನುದಾನ ಬಿಡುಗಡೆ ಆಗಲಿಲ್ಲ, ಅನುದಾನ ಬಿಡುಗಡೆ ಮಾಡಲಿಲ್ಲ. ಮೊನ್ನೆ DKಶಿ ಅವರು ಕಾರ್ಕಳಕ್ಕೆ ಬಂದಾಗ ಕಾಂಗ್ರೆಸ್ನ ಈ ಪುಡಾರಿಗಳ ನೇತೃತ್ವದಲ್ಲಿ ಈ ಪರಶುರಾಮ ಪ್ರತಿಮೆಯನ್ನ ಮುಂದಿನ ಹಂತದ ಚುನಾವಣೆಯವರೆಗೆ ಹಿಡ್ಕೊಂಡು ಹೋಗಿ ಅರ್ಧ ಪರಶುರಾಮ ಅಲ್ಲಿ ಇರಬೇಕು ಅಂತ ಹೇಳುವಂಥ ಮಾತನ್ನ DKಶಿ ಅವರು ಹೇಳಿದ್ದಾರೆ. ಇಷ್ಟೆಲ್ಲ ಪ್ರಕರಣವನ್ನು ಮಾಡಿದ ಕಾಂಗ್ರೆಸ್ ಇವತ್ತು ಪ್ರತಿಮೆಯನ್ನ ಮಾಡಬೇಕೆನ್ನುವಂಥ ವಾದವನ್ನು ಮಾಡ್ತಿದ್ದೇವೆ. ನಾವು ಕೇಳುವುದು ಇಷ್ಟೇ, ಪ್ರತಿಮೆ ಮಾಡುವುದರಲ್ಲಿ ನಮಗೆ ಸ್ವಾಗತ ಇದೆ, ಆದರೆ ಈ ಎಲ್ಲ ತನಿಖೆಗಳನ್ನು ಯಾವಾಗ ನೀವು ಕೈ ಬಿಡ್ತೀರಿ, ಕೇಸನ್ನು ಯಾವಾಗ ವಾಪಸ್ ತೆಗಿತೀರಿ, ಅಪಪ್ರಚಾರವನ್ನು ಯಾವಾಗ ನಿಲ್ಲಿಸ್ತೀರಿ? ನಮ್ಮ ಆಗ್ರಹ ಇಷ್ಟೇ, ನೀವು ಆದಷ್ಟು ಬೇಗ ಕೇಸನ್ನು ವಾಪಸ್ ತೆಗೀರಿ, ಪರಶುರಾಮನ ಪ್ರತಿಮೆ ಪುನರ್ನಿರ್ಮಾಣ ಆಗಲಿ. ಮೊದಲು ಹೇಗೆ ಬೈಲೂರಿನಲ್ಲಿ ಭವ್ಯವಾದಂತಹ ಪರಶುರಾಮನ ಥೀಮ್ ಪಾರ್ಕ್ ಇತ್ತ, ಸಾವಿರಾರು ಜನ ಟೂರಿಸಂಗೆ ಬರ್ತಿದ್ದಾರೆ, ಆ ಟೂರಿಸಂ ಮತ್ತೊಮ್ಮೆ ಆಗಬೇಕು. ಆ ಟೂರಿಸಂ ಆಗುವಂತಹ ನಿಟ್ಟಿನಲ್ಲಿ ನೀವೇನಾದರೂ ಮುಂದಿನ ದಿನಗಳಲ್ಲಿ ಆ ಹೆಜ್ಜೆಯನ್ನು ಇಡದಿದ್ರೆ ನಮ್ಮ BJPಯ ವತಿಯಿಂದ ರಾಜ್ಯ ಮಟ್ಟದ ಪ್ರತಿಭಟನೆಯನ್ನು ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ. 2ನೇ ತಾರೀಕಿಗೆ ನಾಡಿದ್ದು ಇದರ ಬಗ್ಗೆ ಘೋಷಣೆಯನ್ನು ನಾವು ಮಾಡಲಿಕ್ಕಿದ್ದೇವೆ. ಯಾವಾಗ, ಎಲ್ಲಿ, ಹೇಗೆ ನೇತೃತ್ವದಲ್ಲಿ ಪ್ರತಿಭಟನೆ, ಈ ಬಗ್ಗೆ ಹೋರಾಟ ಆಗ್ತದೆ ಅಂತ ಹೇಳುವಂತಹ ರೂಪುರೇಷೆಯನ್ನು ನಾವು 2ನೇ ತಾರೀಕಿಗೆ ಮಾಡಲಿಕ್ಕಿದ್ದೇವೆ. ರಾಜ್ಯ ಮಟ್ಟದಲ್ಲಿ ಇದರ ಪ್ರತಿಭಟನೆಯನ್ನು ನಾವು ಮಾಡಲಿಕ್ಕಿದ್ದೇವೆ. ಬೈಲೂರಿನ ಜನತೆಗೆ ಕಾಂಗ್ರೆಸ್ ದ್ರೋಹ ಮಾಡಿದೆ. ಕಾಂಗ್ರೆಸ್ ಇಬ್ಬಗೆ ನೀತಿಯ ಜೊತೆಗೆ ಜನರ ಭಾವನೆ ಜೊತೆ ಕಾರ್ಕಳದಲ್ಲಿ ಆಟ ಆಡ್ತಾ ಇದೆ. ಒಂದಷ್ಟು ಜನರಿಗೆ ವ್ಯಾಪಾರ, ವ್ಯವಹಾರ, ವಹಿವಾಟುಗಳಾಗ್ತಿದ್ದ ಸಂದರ್ಭದಲ್ಲಿ ಇವತ್ತು ಅದಕ್ಕೆ ತಡೆ ಹಿಡುವ ಕೆಲಸವನ್ನು ಕಾರ್ಕಳದ ಕಾಂಗ್ರೆಸ್ ಮುನಿಯಾಲು ಉದಯಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಮಾಡ್ತಾ ಇದೆ. ನನಗೆ ಒಂದು ಈಗಲೂ ಕ್ವಶನ್ ಏನಿದೆ ಅಂತ ಹೇಳಿದರೆ, ಕಾರ್ಕಳದ ಕಾಂಗ್ರೆಸ್ ಎರಡಾಗಿದೆ. ಅದೇ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಇವತ್ತು ಕೇಸನ್ನು ಹಾಕ್ತಾರೆ, ಅದೇ ಮುನಿಯಾಲು ಉದಯಕುಮಾರ್ ಶೆಟ್ಟಿ ಅವರು ಇವತ್ತು ಆಗ್ಬೇಕಂತ ಹೇಳ್ತಾರೆ, PL ಅನ್ನು ಹಾಕ್ತಾರೆ ಕೋರ್ಟಿಗೆ. ಅಂದ್ರೆ ಉದಯಕುಮಾರ್ ಶೆಟ್ಟಿಗೆ ಮತ್ತೆ ಕೃಷ್ಣ ಶೆಟ್ಟಿಗೆ ಆಗುದಿಲ್ವಾ? ಅವರ ನೀತಿಯಲ್ಲಿ ದ್ವಂದ್ವ ಇದೆಯಾ? ಈ ಬಗ್ಗೆ ನಮಗೆ ಉತ್ತರ ಬೇಕು. ನಮಗೆ ಆಶೆ ಇರುವುದು ಇಷ್ಟೇ, ಕಾರ್ಕಳದಲ್ಲಿ ಟೂರಿಸಂಗೋಸ್ಕರ ಮಾಡಿದಂತಹ ಶಾಸಕರ ಕನಸೇನಿದೆ ಆ ಕನಸು ನನಸಾಗಬೇಕು. ಅದರ ಬಗ್ಗೆ ನೀವು ರಾಜಕೀಯವನ್ನು ಮಾಡಬೇಡಿ. ಬೈಲೂರಿನಲ್ಲಿ ಮತ್ತೊಮ್ಮೆ ಯಾವ ರೀತಿಯ ಟೂರಿಸಂ ಮೊದಲು ಆಗ್ತಾ ಇತ್ತು ಅದೇ ರೀತಿಯ ಟೂರಿಸಂ ಆಗುವಂತಹ ಕೆಲಸವನ್ನು ಮಾಡಲಿ. ಕಾರ್ಕಳದ ಕಾಂಗ್ರೆಸ್ನವರಿಗೆ ಏನಾಗಿದೆ ಅಂತ ಹೇಳಿದರೆ, ಇವತ್ತು ಯಾವುದೇ ರೀತಿಯ ಕೆಲಸ ಮಾಡಲಿಕ್ಕೆ ಯಾವುದೇ ರೀತಿಯ ವಸ್ತು ಇಲ್ಲ. ಕಾರ್ಕಳದ ಹೊಂಡ ರಸ್ತೆಗಳನ್ನು ನೋಡಿದಾಗ ಗೊತ್ತಾಗ್ತದೆ ನಮಗೆ, ಎಲ್ಲ ರಸ್ತೆ ಹೊಂಡ ಬಿದ್ದಿದೆ, ಅವರದ್ದೇ ಸರ್ಕಾರ ಇದೆ. ರಸ್ತೆಗೆ ಬರುವಂತಹ ಅನುದಾನವನ್ನು ತರಲಿಕ್ಕೆ ಕಾರ್ಕಳದ ಕಾಂಗ್ರೆಸ್ಗೆ ಇವತ್ತು ಗತಿ ಇಲ್ಲ. ಇವತ್ತು ಪರಶುರಾಮನ ಥೀಮ್ ಪಾರ್ಕಿಗೆ ಬರುವಂತಹ ಅನುದಾನವನ್ನು ಬಿಡುಗಡೆ ಮಾಡಲಿಲ್ಲ. ಇದನ್ನು ಬಿಡುಗಡೆ ಮಾಡಿ ಪರಶುರಾಮನ ಥೀಮ್ ಪಾರ್ಕನ್ನು ಮಾಡಿ, ನಮ್ಮ ಏನು ಮಹಾವೀರರು ಹೇಳಿದಾಗೆ ಕರಾವಳಿಯಲ್ಲಿ ನಾವು ಸೃಷ್ಟಿಕರ್ತ ಪರಶುರಾಮ ಅಂತ ಹೇಳಿದ್ದೇವೆ. ಖಂಡಿತವಾಗಿ ಕಾಂಗ್ರೆಸ್ಗೆ ಇದರ ಶಾಪ ಇದೆ, ಬೈಲೂರಿನ ಜನರು ಕೂಡ ನಿಮಗೆ ಶಾಪವನ್ನು ಹಾಕ್ತಿದ್ದಾರೆ. ಇದನ್ನು ಆದಷ್ಟು ಬೇಗ ನೀವು ಮುಕ್ತ ಮಾಡಿ ಅಂತ ನಾವು ನಿಮ್ಮ ಹತ್ರ ಹೇಳ್ತೇವೆ.